ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಎಲ್ರಿಗೂ ಬೆಳಗಿನ ಶುಭೋದಯಗಳು. ಅಂದರೆ ಇವತ್ತು ವಿಶೇಷವಾದ ದಿನ. ಎಲ್ಲ ಮಿಡಲ್ ಕ್ಲಾಸ್ ಹುಡುಗರುಗಳಿಗೆ ಒಂದು ಆಸೆ ಇರುತ್ತೆ, ಒಂದು ಚೆನ್ನಾಗಿರೋ ಬೈಕ್ನ ತಗೋಬೇಕು ಅಂತ ಎಲ್ರಿಗೂ ಆಸೆ ಇರುತ್ತೆ. ಆ ಆಸೆ ಪ್ರಕಾರನೇ ಒಂದು ಬೈಕ್ ತಗೊಳ್ಳೋಣ ಅಂತ ಬಂದಿದ್ದೀವಿ ಇವತ್ತು, ನಾನು ಮತ್ತು ನನ್ನ ತಂಗಿ ಇಬ್ಬರು. HD ನಿಮ್ಮ ಹಿಂದ್ಗಡೆ ಕಾಣ್ತಿರ್ಬೋದು ನೋಡಿ, HD showroom. ಈ HDಯಲ್ಲಿ ಬಂದು ನಾವು HD adventure ತಗೊಳ್ಳೋಣ ಅಂತ ಫೈನಲ್ ಆಗಿದ್ವಿ. ಹೋದ ವಿಡಿಯೋ ನೋಡಿರ್ಬೋದು ಎಲ್ಲರೂ ಕೂಡ. ಆ ಹೋದ ವಿಡಿಯೋದಲ್ಲಿ ಅಡ್ವೆಂಚರು ಏನಿದೆ ಆ ಗಾಡಿನ ಟೆಸ್ಟ್ ಡ್ರೈವ್ ತೊಗೊಂಡಿದ್ವಿ. ಬೈಕ್ ಡೆಲಿವರಿದು ಪ್ರತಿಯೊಂದು ನೋಡೋಣ ಏನಾಗುತ್ತೆ, ಒಳಗಡೆ ಹೆಂಗಿದೆ ಶೋರೂಮ್ ಹೆಂಗಿದೆ ಎಲ್ಲ ತೋರಿಸ್ತೀವಿ. ಬನ್ನಿ ಒಳಗಡೆ ಹೋಗೋಣ, ಹೆಂಗಿದೆ ಶೋರೂಮ್ ನೋಡೋಣ ಬನ್ನಿ. ಯಾರೆಲ್ಲ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಿದ್ದೀರಾ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಒಳಗಡೆ ಹೋಗೋಣ. ನೋಡಿ ಶೋರೂಮು ಈ ಥರ ಇದೆ. ಜಾವಾ ಮೊದಲು ಸ್ಟಾರ್ಟ್ ಮಾಡಿದಾಗ ಹೆಂಗಿತ್ತು ಅದೆಲ್ಲ ಒಂದು ಚಿತ್ರೀಕರಣ ಮಾಡಿ ತೋರಿಸ್ತಾ ಇದೆ ನೋಡಿ. 1929ರಲ್ಲಿ ಜಾವಾ ಪ್ರೊಡಕ್ಷನ್ ಸ್ಟಾರ್ಟ್ ಆಗಿರೋದು, ಅದರದ್ದೆಲ್ಲನೂ ಮಾಡಿಸಿದ್ದಾರೆ ನೋಡಿ. ಇದರಲ್ಲಿ ಇನ್ನೊಂದೇನು ಅಂದರೆ, ಇಲ್ಲಿ ಬಾ ಹೋಣ, ನನಗೆ ಇಷ್ಟ ಆದದ್ದು ಈ ಶೋರೂಮಲ್ಲಿ ಅಂದರೆ ಇದೆ ನೋಡಿ. ಹಳೇದು 350 ಜಾವಾ 350, 250, ಮತ್ತು ಇನ್ನೊಂದು ಯಾವುದೇ ಇತ್ತು, ಯಾವುದದು 72 ಜಾವಾ ಇರಬೇಕೇನೋ. ಹಾಂ, ಇಲ್ಲಿದೆ ನೋಡಿ. ಹಳೇದೆಲ್ಲ ಕಲೆಕ್ಷನ್ ಎಲ್ಲ ಇಟ್ಟಿದ್ದಾರೆ, ಫ್ರೇಮ್ ಮಾಡಿಸಿ ಚೆನ್ನಾಗೈತೆ. ಈಗ ನಾವು ತಗೋಬೇಕು ಅಂದ್ಕೊಂಡ್ರೆ ಗಾಡಿ ಇಲ್ಲಿ ಆಲ್ರೆಡಿ ನಿಂತೈತೆ ನೋಡಿ, ಈ ಥರ ಇದೆ. ಫುಲ್ ಲೈಟಿಂಗ್ಸ್ ಎಲ್ಲ ಈ ಥರ ಐತೆ. ಯಾರಾದರೂ ತಗೋಬೇಕು ಅಂತ ಅಂದ್ಕೊಂಡ್ರೆ ಬನ್ನಿ, ಆಫರಲ್ಲಿ ಏನಿದೆ ಆ ಆಫರಲ್ಲಿ ನಿಮ್ಗೆ ಹಾಕ್ಕೊಡ್ತಾರೆ ನೋಡಿ. ಗಾಡಿ ಜಾವಾ ಬಾಬರ್ 42 ಎಲ್ಲ ಆಲ್ಮೋಸ್ಟು ಓಲ್ಡ್ ವರ್ಷನ್ ಏನಿದೆ ಆ ವರ್ಷನಲ್ಲೇ ಮಾಡಿರೋದು ಗಾಡಿಗಳು. ಇದು ಜಾವಾ ನೋಡಿ 350 ಈ ಥರ ಇದೆ.
ರೋಸ್ಟರು HD ಪ್ರತಿಯೊಂದು ನೋಡ್ಬೋದು ನೋಡಿ. ಹಿಂದ್ಗಡೆ ಇಲ್ಲಿ ಜಾಕೆಟು ಇದೆ ನೋಡಿ, ಕಾಣ್ತಿರ್ಬೋದು ನಿಮಗೆ. ಲೆವೆಲ್ 1 ಜಾಕೆಟ್ ಇದು HD ಇದೆ. ನೀವೆಲ್ಲ HD ಗಾಡಿ ತಗೊಂಡ್ರೆ ಆಲ್ಮೋಸ್ಟ್ HD ಜಾಕೆಟ್ನೇ ತಗೋಬೋದು ನೀವು. ಈ ಕಡೆ ನೋಡಿ ಟೀ ಶರ್ಟು ಇದೆ, ಜಾವಾ 250. ಇವು ಪ್ರತಿಯೊಂದು ಆಕ್ಸೆಸರೀಸ್ಗಳು ಇವರೇ ಕೊಡ್ತಾರೆ. ಏನು ಬೈಕ್ ನಮ್ಮ ನೋಡಿ, ನಾವೀಗ ತಗೋತಿರೋ ಬೈಕಿಗೆ ಇದೆ ಅಡ್ವೆಂಚರ್ದು ಏನಿದೆ ರೇಡಿಯೇಟರ್ ಗಾಡಿ ಇದು. ಇದು ಹೆಡ್ಲೈಟ್ ಗ್ರಿಲ್ಲು. ಈಗ ಏನು ಅಡ್ವೆಂಚರ್ ತಗೋದಿದ್ದೀವಿ ಅಡ್ವೆಂಚರ್ಗೆ. ಸೊ ಫೈನಲ್ ಆಗಿ ನಿಂತೈತೆ ನಮ್ಮ ಗಾಡಿ, ಇನ್ನು ಲಾಂಚ್ ಮಾಡೋದಷ್ಟೇ.
I want the world to know I'm happy as can be. Who would believe that I'd be happy?
ಹೆಂಗೈತೆ ಬಾ,
Congratulations and celebration when I tell everyone that you're in love with me.
key on ಮಾಡಿ. ಹಾಂ ಬಿಡಿ,
Congratulations and jubilation. I want the world to know I'm happy as can be.
ಅತ್ತ ನೋಡು ಅಲ್ಲಿ
I was afraid to think that you thought you were above me, that I was only in love with me.
ಹೆಂಗ ಅನ್ಸ್ತೈತೆ?
ತುಂಬಾ ಖುಷಿ ಆಗ್ತಾ ಇದೆ.
ಹ್ಞೂ
ಇಷ್ಟು ಬೇಗ ತಗೊಳ್ತೀವಿ ಅಂತ ಅನ್ಕೊಂಡೇ ಇರ್ಲಿಲ್ಲ.
Congratulations.
ಗಾಡಿ ಬಗ್ಗೆ ಹೆಂಗೆ, ಗಾಡಿ ಹೆಂಗೈತೆ, ಚೆನ್ನಾಗೈತಾ?
ಹೇಳಕ್ಕೆ ಆಗ್ತಿಲ್ಲ, ಸಖತ್ತಾಗೈತೆ.
ಮಿಡಲ್ ಕ್ಲಾಸ್ ಹುಡುಗರಿಗೆ ಒಂದು ಆಸೆ ಇರ್ತದೆ, ಒಂದು ಒಳ್ಳೆ ಬೈಕ್ ತಗೋಬೇಕು ಅಂತ. ಸೊ ಎಷ್ಟೋ ದಿನದ ಕನಸು ಇವತ್ತು ನನ್ಸಾಗೈತೆ. ನೋಡೋಣ ಮುಂದೆ ಯಾವ ಥರ ಇನ್ನೂ ಏನಾದರೂ ಒಳ್ಳೊಳ್ಳೆ ಅಚೀವ್ಮೆಂಟ್ಗಳು, ಇನ್ನೂ ಒಳ್ಳೆ CC bike ತಗೊಳಕ್ಕೆ ಪ್ಲ್ಯಾನ್ ಮಾಡೋಣ.
ಅಚೀವ್ಮೆಂಟ್.
ಆದಷ್ಟು ಬೇಗ ಅದು ಮಾದೇಶ್ವರ ಒಳ್ಳೇದು ಮಾಡಲಿ. ಮಾಡಿ ಗಾಡಿನ ಬಾ.
ಕಂಗ್ರ್ಯಾಚುಲೇಷನ್. ನಮ್ಮ ಹುಡುಗ ಹೇಳ್ದಂಗೆ ಅವ್ನ ಕನಸನ್ನ ಇವತ್ತು ನನ್ಸು ಮಾಡ್ಕೊಂಡಿದ್ದಾನೆ.
Thanks. ಹ್ಞೂ
ಮೆಚ್ಬೇಕು ಅವನ್ನ. ಈ ವಯಸ್ಸಿಗೆ ಈ ಥರ ಗಾಡಿ ತಗೊಂಡವನೆ.
ಹ್ಞೂ ಹೆಂಗನ್ಸ್ತೈತೆ ಮನ್ಸಲ್ಲಿ?
ಸೂಪರ್ ಲೇ ನೀನು, ಸೂಪರ್ ನೀನು. ನಿನ್ನ ಥರ ಇರಬೇಕು ಊರಲ್ಲಿ, ಇವನ ಥರ ಇರಬೇಕು ಊರಲ್ಲಿ.
ಸಾಕು, ಇಂಥ ಫ್ರೆಂಡ್ಸ್ ಇದ್ದರೆ ಸಾಕು ನಮಗೆ, ಯಾರು ಬೇಕಾಗಿಲ್ಲ. ಕೆಲವ್ರು ನೋಡಿ ಉಳ್ಕೊಳ್ಳೋರು ಅವರೇ, ಇಂಥ ಫ್ರೆಂಡ್ಸು ನಮ್ಮ ಜೊತೇಲಿ ಅವರೇ. ಇಂಥ ಫ್ರೆಂಡ್ಸ್ ಇದ್ದರೆ ಜೊತೇಲಿ ನಾವು ಏನು ಬೇಕಾದ್ರೂ ಮಾಡ್ಬೋದು. ಇರಲಿ.
ಕಂಗ್ರ್ಯಾಚುಲೇಷನ್ ಅಣ್ಣ, ಇನ್ನೂ ಹೆಚ್ಚು ಹೆಚ್ಚು ಅಚೀವ್ಮೆಂಟ್ ಮಾಡ್ತಿರು.
Thanks ಮಾ. ಪ್ರತಿಯೊಂದು ನಮ್ಮ SSL ನನ್ನ ಹಿಂದೆ ಇರುವಂಥದ್ದು ಅಂದರೆ ನನ್ನ ತಂಗಿ ಒಬ್ಬಳು. ನಾನು ಏನೇ ಮಾಡ್ತೀನಿ ಅಂದರೂ ಕೂಡ ಪ್ರತಿಯೊಂದಕ್ಕೂ ಸಪೋರ್ಟ್ ಮಾಡೋ ಒಂದೇ ಒಂದು ಜೀವ ಅಂದರೆ ಅದು ನನ್ನ ತಂಗಿ ಮಾತ್ರ. ನಾವು ಏನೋ ಒಂದು ಒಳ್ಳೇದು ಏನೋ ಒಂದು ಯೂಟ್ಯೂಬ್ ಮಾಡ್ತೀನಿ ಅಂದಾಗಲೂ ಮಾಡೋಣ ಆಯಿತು ಮಾಡ್ತೀಯ, ಏನೋ ಒಂದು ಸಾಧಿಸ್ತೀಯ ಅನ್ನೋ ಒಂದು ತುಂಬಿಸುವಂಥ ಪ್ರಯತ್ನ ನನ್ನ ತಂಗಿ ಕಡೆಯಿಂದನೇ ಆಗೋದು. ಸೊ ಈಗ ನನ್ನ ಬೈಕು ಫಸ್ಟ್ನೇ ಸ್ಟಾರ್ಟ್ ಮಾಡೋದು ನನ್ನ ತಂಗಿ ಕೈಯಿಂದನೇ ಮಾಡಿಸ್ತೀನಿ. ಸೊ ಬಾ, ಸ್ಟಾರ್ಟ್ ಮಾಡು ಗಾಡಿನ, ಆ ಕಡೆ ಬಾ ಹಂಗೆ.
ಇಲ್ಲ, ಹಿಂಗೆ ಆನ್ ಮಾಡು.
ಅದು ಸ್ವಿಚ್ ಆನ್ ಮಾಡು.
ನೋಡಿ, ಈ ಥರ ಇರುತ್ತೆ ಇಲ್ಲಿ ಸ್ಟಾರ್ಟಿಂಗಲ್ಲಿ HD ಮತ್ತು ನ್ಯೂಟ್ಲು ABS ಏನಿರುತ್ತೆ ಅದು ಪ್ರತಿಯೊಂದು ಈ ಥರ ತೋರಿಸುತ್ತೆ ನಮಗೆ. ಆಯ್ತು, ಆನ್ ಮಾಡುವ. ಹೆಂಗೆ ಅನಿಸ್ತೈತೆ ಸೌಂಡು?
ತುಂಬಾ ಖುಷಿ ಆಯ್ತು ಅಣ್ಣ, ಸೂಪರ್.
ನೋಡಿ, ಎಷ್ಟೋ ದಿನ ಕನಸು ನನ್ಸಾಗಿದೆ.
ಬೇಗ ಕೊಡ್ತೀನಿ ಅಂತ ಅನ್ಕೊಂಡೇ ಇರ್ಲಿಲ್ಲ.
ರೈಸ್ ಮಾಡು ಮಾಡು ಮಾಡಿ, ರೈಸ್ ಮಾಡು, ಆನ್ ಮಾಡು.
ಹೆಂಗ
ಹ್ಞೂ ಹ್ಞೂ ಕೊಡು ಎಲ್ರಿಗೂ. ಒಂದು ಆಫರ್ ಗೀಫರ್ ಮಾಡಿಕೊಡ್ಬೇಕಲ್ವ ಸರ್ ನೀವು?
ಪ್ರೈಸ್ ಮಾಡೋಣ ಸರ್, ಪ್ರೈಸ್ ಮಾಡೋಣ.
ಹಾಂ,
ಆಫರ್ಗಿಂತ ಹೆಚ್ಚಾಗಿ ಇರೋದೇ ಇದ್ದಂಗೆ ಹಾಕಿದ್ದೀನಿ ನಾನು.
ಹ್ಞೂ
ಗಾಡಿ ಫುಲ್ ಟ್ಯಾಂಕರ ಮಾಡಿ.
ಫುಲ್ ಟ್ಯಾಂಕ್ ಮಾಡಿಸ್ಬಿಟ್ರಿ ಈಗ ಅವರೇ ನಮ್ಗೆ ದೇವರು. ಎಷ್ಟು 15 ಲೀಟ್ರ್ ಅಲ್ವಾ ಇದೆ ಕೆಪಾಸಿಟಿ? 15 16?
ಎಷ್ಟಪ್ಪ? 14, 15
15 15,
ಇವಾಗ ಎಷ್ಟಿದೆ?
ಅದೆಲ್ಲ
1,500 full tank. Registration ಯಾವಾಗ ಬರುತ್ತೆ
2 litre ಇರಲೇಬೇಕು.
ಮಿನಿಮಮ್ 2 ಲೀಟ್ರು ಇರಲೇಬೇಕು ಸರ್.
ಒಳಗಡೆ?
2 ಲೀಟ್ರ್ ಇರಲೇಬೇಕು.
ಅಂದರೆ ರಿಸರ್ವ್ ಬರುತ್ತಾ?
ರಿಸರ್ವ್ ಬರುತ್ತೆ. ಇಲ್ಲ, ಇದಾಯ್ತಲ್ಲ ಸಿಂಬಲು, 2 ಲೀಟ್ರ್ ಇರುತ್ತೆ.
ಹಾಂ, ರಿಸರ್ವ್ ಬಂದಾಗ ಎಷ್ಟಿರುತ್ತೆ ಒಳಗಡೆ ರಿಸರ್ವಲ್ಲಿ? ಹಾಂ, ರಿಸರ್ವಲ್ಲಿ ರಿಸರ್ವ್ ಬಂದಕ್ಕೆ ಪೆಟ್ರೋಲ್ ಹಾಕ್ಸ್ಬಿಟ್ರೆ ಬೆಟ್ರು.
2 ಲೀಟ್ರ್ ಒಳಗಡೆ ಇರುತ್ತೆ. ಪೆಟ್ರೋಲ್ ಹಾಕೋರೆ ಬೆಟ್ರು. ಇದು ಸಿಂಬಲ್ ಆಯ್ತಲ್ಲ,
ಮೈಲೇಜು ಪರ್ಫಾರ್ಮೆನ್ಸ್ ಚೆನ್ನಾಗಿ
ಹ್ಞೂ
ಇದು ರಿಸರ್ವ್ ಬಂದ ತಕ್ಷಣ ಇದು ಬರುತ್ತೆ ಲೈಟ್.
ಆದಷ್ಟು ಲೈಟ್ ಹತ್ಕೊಳ್ದಿದಂಗೆ ಮೇಂಟೈನ್ ಮಾಡೋದು.
ಹ್ಞೂ
ಇದು ABS ಒಂದು 5 ಕಿಲೋಮೀಟರ್ ಸ್ಪೀಡಲ್ಲಿ ಹೋದಾಗ ABS of ಆಗುತ್ತೆ. ಇದು ನ್ಯೂಟ್ರಲ್ ಲೈಟು.
ಆಫ್ ಆಗುತ್ತೆ. ಹಾಂ,
ಮತ್ತು ಇದು ಇಂಜಿನ್ ಲೈಟ್. ಏನಾದ್ರು ಸೆನ್ಸರ್ ಏನೋ ಪ್ರಾಬ್ಲಮ್ ಇದ್ದರೆ ಲೈಟ್ ಆನ್ ಆಗುತ್ತೆ.
ಏನಾದರೂ ಸೆನ್ಸರ್ ಪ್ರಾಬ್ಲಮ್ ಇದ್ದರೆ ಬರುತ್ತೆ. ಹ್ಞೂ ರನ್ನಿಂಗಲ್ಲಿದ್ದಾಗ
ರನ್ನಿಂಗಲ್ಲಿದ್ದರೆ ಆಫಲ್ಲಿದ್ರು ಲೈಟ್ ಆನ್ ಆಯ್ತಲ್ಲ.
ಆನ್ ಆಗಿ
ಇದು engine over heating signal. Engine ಏನಾದ್ರು ಓವರ್ ಹೀಟ್ ಆಯಿತು ಅಂದರೆ ಮಾತ್ರ ಅದು ಬರೋದು.
ಆ ಲೈಟ್ ಆನ್ ಆಗುತ್ತಾ?
ಹಾಂ, ಮಾಮೂಲಿ indicator. High beam, low beam ಎಲ್ಲ ಒಂದೇ ಕಡೆ ಬರುತ್ತೆ ನಿಮಗೆ.
ಹಾಂ,
Passing, low beam, high beam.
High beam. ಹಾಂ,
ಮುಂದೆಗಡೆ ತಗೊಳ್ಳೋರು ಹೈ ಬೀಮು. ಇದೆ ಎಮ್ ಮತ್ತು ಎಸ್, AM PM. ಈಗ 12 24 12 ಅವರ್ಸ್ ಎಲ್ಲ ಐತೆ. 24 ಅವರ್ಸ್ ಬೇಕಾದ್ರೆ ಮಾಡ್ಕೋಬೋದು.
ಓಕೆ
ಟೈಮಿಂಗ್ಸ್ ಅಡ್ಜಸ್ಟ್ ಮಾಡ್ಬೇಕಂದ್ರೆ ಮೇಲ್ಗಡೆ ಬಟನ್.
ಓಕೆ.
ಇದು ಮೋಡ್ ಚೇಂಜ್ ಮಾಡ್ಬೇಕಂದ್ರೆ ಕೆಳಗಡೆ button. Trip A, trip B 0 ಮಾಡ್ಬೇಕಂದ್ರೆ ಎಮ್ ಮತ್ತು ಎಸ್.
ಹ್ಞೂ
ಅಲ್ಲಿಗೆ ಬಂದು ಎಮ್ ಮತ್ತು ಎಸ್ ಪ್ರೆಸ್ ಮಾಡಿದ್ರೆ 0 ಆಯಿತು.
ಪ್ರೆಸ್ ಮಾಡಿ ಇಟ್ಕೊಂಡ್ರೆ ಝೀರೋ ಆಗುತ್ತೆ. ಓಕೆ.
ಇದು ಟ್ರಿಪ್ ಎಲ್ಲಿ ಎಷ್ಟು ಮೈಲೇಜ್ ಬಂದೈತೆ, ಟ್ರಿಪ್ ಬಿಲಿ ಎಷ್ಟು ಮೈಲೇಜ್ ಬಂದೈತೆ ಅವರೇಜ್ ಅದ್ರ ತೋರಿಸುತ್ತೆ.
ಹ್ಞೂ ಅವರೇಜು.
ಬ್ರೈಟ್ನೆಸ್ ಕಮ್ಮಿ ಮಾಡೋಕೆ ಜಾಸ್ತಿ ಮಾಡೋದು.
Okay okay okay.
S press ಮಾಡಿದ್ರೆ ಬ್ರೈಟ್ನೆಸ್ ಜಾಸ್ತಿ ಆಗುತ್ತೆ, ಕಮ್ಮಿ ಆಗುತ್ತೆ.
75, 100. Okay.
ಇದು ಮಾಮೂಲಿ RPM meter, side stand sensor ಐತೆ.
ಹ್ಞೂ ಹ್ಞೂ ಸ್ಟಾರ್ಟ್.
ಗಾಡಿ ಸ್ಟಾರ್ಟ್ ಆಗಿ ಗೇರ್ ಹಾಕಿದ್ರೆ ಆಫ್ ಆಗುತ್ತೆ.
ಹಾಂ
ಸೈಡ್ ಸ್ಟ್ಯಾಂಡ್ ಸೆನ್ಸರ್ ಇದು ಆನ್ ಆಗಿರುತ್ತೆ. ಸ್ಟ್ಯಾಂಡ್ ಆಗ್ಬಿಟ್ಟೆ ನೀವು ಮೂವ್ ಮಾಡೋಕ್ಕಾಗೋದು. ಅದು ನ್ಯಾವಿಗೇಷನ್ನು ನಿಮ್ಗೆ ಅದು ಇದಾಯ್ತದೆ, ಫೋನ್ ಮಾಡ್ತಾರೆ ಎಲ್ಲ ಆದಮೇಲೆ.
ಹಾಂ. ಓ, ಈಗಾಗಲ್ಲ ಅದು.
ಅಪ್ಡೇಟ್ ಆಗೋದು, ಈಗ ಆಗೋದಿಲ್ಲ.
ಸ್ನೇಹಿತರೆ, ಫೈನಲಿ ಎಲ್ಲ ಆಯಿತು ಡೆಲಿವರಿ. ಈಗ ಹೊರಡ್ತಿದ್ದೀವಿ. ಈಗ ಹೋಗಿ ನಾವು ಒಂದು ಗಣಪತಿ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡ್ಸೋಣ ಅಂತಿದ್ದೀವಿ, ನಾನು ನನ್ನ ತಂಗಿ ಇಬ್ಬರು. ಸೊ ಅಲ್ಲೋಗಿ ನಾವು ಗಣಪತಿ ದೇವಸ್ಥಾನಕ್ಕೆ ಹೋಗಿ ಗಾಡಿ ಪೂಜೆ ಮಾಡಿಸ್ಕೊಂಡು ಹೊರಡೋಣ. ಬನ್ನಿ ಸ್ನೇಹಿತರೆ, ಇಲ್ಲಿಂದ ಹೊರಡೋಣ. ನಾವು ಪ್ಲ್ಯಾನಿಂಗ್ ಇದ್ದಿದ್ದು May 13 ತಗೊಳ್ಳೋಣ ಅಂತ. May 13 ನನ್ನ ಬರ್ಡೇ ಇದ್ರಿಂದ ಅವತ್ತು ತಗೊಳ್ಳೋಣ ಅಂತ ಪ್ಲ್ಯಾನ್ ಇತ್ತು. ನಿನ್ನೆ ನೋಡೋಣ ಎಲ್ಲ ಮುಗಿಸ್ಕೊಂಡು ಹೋಗೋಣ ಅಂತ ಬಂದೆ. ನಾವು ನಾಳೆನೇ ಗಾಡಿನೇ ಕೊಡ್ತೀವಿ ಅಂತ ಹೇಳಿದ್ರು. ನಮಗೂ ರಜೆ ಇರಲ್ಲ ಮಾಡಲ್ಲ ಅಂದ್ಬಿಟ್ಟು ಫೈನಲ್ ಆಗಿ ನಾವು ಇವತ್ತೇ May 1ನೇ ತಾರೀಕು, ಇವತ್ತು May 1ನೇ ತಾರೀಕೆ ನಾವು ಗಾಡಿನ ತಗೊಂಡಿದ್ದೀವಿ.
ಆಕ್ಚುಲಿ ಏನ್ ಗೊತ್ತಾ, ಇದು ತುಂಬಾ ಸರ್ಪ್ರೈಸ್. ಇಷ್ಟು ಬೇಗ ತಗೊಳ್ತೀವಿ, ಇವತ್ತೇ ತಗೊಳ್ತೀವಿ ಅಂತ ನಿಜ ಗೊತ್ತಿರ್ಲಿಲ್ಲ.
ಹೆಂಗೋ ಎಷ್ಟೋ ವರ್ಷದ ಕನಸು ಇವತ್ತು ನನಸಾಗಿದೆ. ಈ ಗಾಡಿಗೆ ಏನಂತ ಸಿಗ್ತಿದ್ವಿ ಹೇಳು? ಈ ಗಾಡಿಗೆ ನೋಡಿ, ಈ ಗಾಡಿಗೆ ಏನು ಹೆಸರಿರ್ಬೋದು ಕಮೆಂಟ್ ಮಾಡಿ. ಸೊ ಈಗ ಹೊರಡ್ತಾ ಇದ್ದೀವಿ ಪೂಜೆ ಮಾಡ್ಸೋಕ್ಕೆ ಗಣಪತಿ ದೇವಸ್ಥಾನಕ್ಕೆ. ಸೊ ಬನ್ನಿ, ಮೋಟರ್ ಲಾಕಲ್ಲಿ ಸಿಗೋಣ. ಗಾಡಿಗೆ ಪರ್ಸಲ್ಲಿ ಪೆಟ್ರೋಲ್ ಹಾಕ್ಸ್ತಾ ಇದ್ದೀನಿ, ನೋಡೋಣ.
ಚೆನ್ನಾಗಿ ಸಾಕಲ್ಲ ಸರ್.
ಸಾಕಾ ಅಣ್ಣ? 510ಕ್ಕೆ ಹಾಕಿ. ಅರ್ಧನಾರ ಆಯ್ತು ಇದಕ್ಕೆ. ಓಹೋಹೋ, ಪರವಾಗಿಲ್ಲ. 510 ಗುರು. ಇನ್ಮೇಲಿರೋದು ಈಗಲ್ಲ, ತಗೊಳ್ಳೋದೇನೋ ತಗೊಂಡಿದ್ದೀನಿ, ಇನ್ಮೇಲಿರೋದು. ಕೀ ನೋಡ್ರಿ, ಒಳ್ಳೆ ಕಾರ್ ಕೀ ಕೊಟ್ಟವನೆ HD ಅವನು.
ಏನು ಗಾಡಿ Yezdi?
Yezdi adventure ಅಣ್ಣ.
ಹಾಂ, ಈಗ ಹೊಸ ಎಷ್ಟು ಸರ್ ಇದು?
ಇದು 3 ಲಕ್ಷ ಆಯ್ತದಣ್ಣ.
ಹ್ಞೂ, ಪರವಾಗಿಲ್ಲ, ಹೊಸ ಮಾಡೋದು.
ಈಗ ತಾನೇ ಎತ್ಕೊಂಬಂದದ್ದು,
ಮೈಲೇಜ್ ಹೇಗೆ ಸರ್? ಇದೇ ಫಸ್ಟಾ?
ಈಗ ಎತ್ಕೊಂಬಂದಿದ್ದು, ಈಗ ಶೋರೂಮಿಂದನೇ ಈಗ ಎತ್ಕೊಂಬಂದೆ.
ಎಲ್ಲಿಂದ? ಶೋರೂಮ್ ಎಲ್ಲಿರೋದು Yezdi?
ಇದಿದೆಯಲ್ಲ 100 ಫೀಟ್ ರೋಡು, ಹಂಗಿಂದ ಬನ್ನೂರು ರೋಡ್ಗೆ ಹೋಗುತ್ತೆ ನೋಡ್ರಿ, ಆ ರೋಡಲ್ಲಿ ಲೆಫ್ಟಲ್ಲಿದೆ.
ಹಾಂ, ಒಂದು ರೋಡು ಒಂದು ರೋಡಲ್ಲಿ
ಹೊಸಳ್ಳಿ ಸರ್ಕಲ್ ಐತಲ್ಲ, ಅದ್ರ ಮುಂದೆ ಸ್ವಲ್ಪ ಹೋಗ್ಬೇಕು ಬನ್ನೂರು ರೋಡಲ್ಲಿ.
ಎಷ್ಟು ಮೈಲೇಜ್? ಇನ್ನೂ ಇಲ್ಲ ಹಂಗಾರೆ.
ಮೈಲೇಜ್ ಅಣ್ಣ ಆಲ್ಮೋಸ್ಟ್ ಒಂದು 35 ಕೊಡ್ತದೆ, 35 40.
ಅಷ್ಟೇನಾ? ಹಳೆಯವು 40 ಕೊಡ್ತಿತ್ತು
ಇಲ್ಲ ಸೇಮೇ 35 40. ಕೆಲವ್ರಿಗೆ ಯಾವ ಥರ ಓಡಿಸ್ತಾರೆ ಅದ್ರ ಮೇಲೆ ಅಣ್ಣ ಗಾಡಿ. ಕೆಲವ್ರು ರ್ಯಾಶಾಗಿ ಓಡಿಸ್ತಾರೆ.
ಅದು. ಕೆಪಾಸಿಟಿ
ಇದು CC 350 CC,
350, ಅದೇ 125 ಅಲ್ಲ, 150 cc ಇತ್ತಲ್ಲ ಅದು.
350 ಅದುವೇ.
350 ಅಲ್ಲ? ಹಾಂ, ನಮ್ದು ಹಳೇದು Yezdi ಇತ್ತು.
ಅಡ್ವೆಂಚರ್ ಇದೇನಾ?
ಅಲ್ಲ, ಈ ಥರ.
ಓ ಮಾಮೂಲಿ ಜಾವಾ.
ಮತ್ತು ಆಯಿಲ್ ಹೆಂಗೆ?
ಅದೇ ಈಗ ಫಸ್ಟು ಸರ್ವಿಸ್ ಏನೋ 1000 ಮಾಡಿಸ್ಬೇಕಂತೆ, ಅದಾದಮೇಲೆ ಸೆಕೆಂಡ್ ಸರ್ವೀಸು 6000ಗೆ. ಆಮೇಲೆ
ಈ ಪುಟ್ಟಷ್ಟು ಸರಿ ಐತೆ ಹಿಂದಗಡೆ ಕೂತ್ಕೊಳ್ಳೋರಿಗೆ.
ಕೂತ್ಕೊಳ್ಳೋರ್ಗು ಚೆನ್ನಾಗೈತೆ ಎಲ್ಲ.
ಇಲ್ಲಿತ್ತು ನೋವು ಕಾಲು ನೋವು.
ಇದು ರಾಯಲ್ ಎನ್ಫೀಲ್ಡು ಹಿಮಾಲಯನ್ ಐತಲ್ಲ, ಅದಕ್ಕಿಂತ ಇದೇ ಬೆಟರ್ ಗಾಡಿ.
ಹ್ಞೂ
30 ಟಾರ್ಕ್ ಐತೆ, 30 ಪವರ್ ಐತೆ.
ಹ್ಞೂ ಹ್ಞೂ.
ಇಲ್ಲಿನ ವೇವ್ ನೋಡಿ ಏನು ಸಖತ್ತಾಗಿ ಕಾಣ್ತೈತೆ. ಗಾಡಿ ಮಾತ್ರ ಹೀಟ್ ಆಗುತ್ತೆ, ಅದಂತೂ ನಿಜ. ನಾನು ಈಗಲೇ ಹೇಳ್ತಾ ಇದ್ದೀನಿ, ಗಾಡಿ ತಗೊಂಡಾಗ್ಲಿ ಜಾಸ್ತಿ CCಗೆ ನಾವು ಹೆಂಗೆ ಹೋಯ್ತೀವಿ ಅದೇ ಥರನೇ ಗಾಡಿಗಳು ಕೂಡ ಪರ್ಫಾರ್ಮೆನ್ಸು ಹಂಗೆ ಇರುತ್ತೆ, ಹೀಟ್ಗಳು ಕೂಡ ಅದೇ ಥರನೇ ಇರುತ್ತೆ. ಗಾಡಿ ತಗೊಂಡಾಗ ಆಗೋ ಖುಷಿ ಹುಡುಗರುಗಳಿಗೆ ಇನ್ಯಾವುದ್ರ ಮೇಲೂ ಆಗಲ್ಲ ಅನಿಸುತ್ತೆ. ನೋಡಿ ಹೆಂಗೈತೆ ನನ್ನ ಗಾಡಿ, ಕಮೆಂಟ್ ಮಾಡಿ.
ರಾಜವಲಿ
ಎಲ್ಲೂ ಕಟ್ಟುಮ್ಲ ಇದಾ?
ಇತ್ತು ಕಟ್ಟಲ್ಲ, ನಿಮ್ ಇತ್ತು ಕಟ್ಬಿಡು ಇದಕ್ಕೆ
ತಗಲ ಕಟ್ಲದ ಎಲ್ಲ. ಅಯ್ಯ ಹಾ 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 ಅಯ್ಯೋ ಎಲ್ಲ ಅಲ್ಲಿ ಕಟ್ಟು ಮಚ್ಚಲ್ಲ ಕೆಳಗಡೆಗೆಲ್ಲ.
ಕಟ್ಟಲ್ಲ.
ಏ ನಮ್ಮ ಪವನ ಈ ನಿಂಬೆಹಣ್ಣು ಕಟ್ಟೋಕೆ ಜಾಗ ಹುಡುಕ್ತಾವನೆ, ಎಲ್ಲೆಲ್ಲೋ ಜಾಗ ಹುಡುಕಿ ಕಟ್ತಾವನೆ ಕೊನೆಗೆ. ಓ ಬಾಬಾ ಲವ್, ತಾಳಿ ಕಟ್ದಂಗೆ ಕಟ್ತೀಯಲ್ಲ ನಿಂಬೆಹಣ್ಣಲ್ಲೋ Pavana.
Hands up to you sir, hands up to you. ಯಾರು ಮಾಡಕ್ ಸಾಧ್ಯ ಆಗಲ್ಲ.
ಸೊ ಫೈನಲಿ ಹೂವು ಎಲ್ಲ ಹಾಕಿದ್ದೀವಿ ಗಾಡಿಗೆ. ನಿಂಬೆಹಣ್ಣು ನೋಡ್ರಿ ಹೆಂಗೆ ಕಟ್ಟವನೆ ಪವನ, ಕಟ್ಟೋದ್ರಲ್ಲೆಲ್ಲ ಎಕ್ಸ್ಪರ್ಟು. ಏನಿಲ್ಲ ಅಂದಲ್ಲ ಈಗ ಆನ್ ಮಾಡು. ಅಯ್ಯೋ ಡಿಸ್ಪ್ಲೇ ಬೇಡ ದೇವ್ರೇ, ಎಲ್ಲ ಒಳ್ಳೇದಾಗುವಂಗೆ ಮಾಡಪ್ಪ.
ಪರಿಹಾರ ಪೂಜಾ ಪರಿಹಾರ ಸರ್ವವೃತ್ತಿ ಸ್ಟ್ಯಾಂಡ್ ತೆಗೆದ್ಬಿಟ್ಟು ಕೊಡಿ. ಮುಂದಕ್ಕೆ ಬಂದು ಹಿಂದಕ್ಕೆ ಒಂದು ರೌಂಡ್ ಬಂದ್ಬಿಟ್ಟ ಒಂದು ಸುತ್ತ ಬನ್ನಿ.
ರೈಟ್ ಸೈಡಲ್ಲಿ ಹಾಕು.
ಒಂದು ಸುತ್ತ ಬಂದಾದ್ಮೇಲೆ ಅವ್ರ ಕೈ ಕೊಡಿ, ಸ್ಟ್ಯಾಂಡ್ ತೆಗೀರಿ, ಅವ್ರು ಪರಿಹಾರ ಕೊಡ್ತಾರೆ.
ಒಂದು ರೌಂಡ್ ಬರ್ಬೇಕಾ?
ಬೈಕ್ ಸುತ್ತ.
ಹಾಂ.
ಅಷ್ಟೇ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.